ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ ಐದು ನನ್ನ ಮಗ ಭಾರ್ಗವನ ಶಿಶು ಮಂದಿರದಲ್ಲಿ ವಾರ್ಷಿಕೋತ್ಸವ ಆಯ್ತಾ. ಅವನ ಜೀವನದ ಪ್ರಥಮ ವಾರ್ಷಿಕೋತ್ಸವ. ಅವನ ಜೀವನ ಅಂತ ಹೇಳಿದ್ರೆ ಪ್ರಾರಂಭವಾಗಿ ಮೂರುವರೆ ವರ್ಷ ಆದದ್ದು ಇರಲಿ. ಅವನ ಶಾಲೆಯಲ್ಲಿ ಅವನದ್ದು ಪ್ರಥಮ ವಾರ್ಷಿಕೋತ್ಸವ. ಹಾಗೆ ಆ ಹೊಸ ಕಟ್ಟಡಕ್ಕೆ ಅವರು ಶಿಫ್ಟ್ ಆದ ನಂತರ ಪುತ್ತೂರಲ್ಲಿ ಮೊದಲು ಇಲ್ಲಿ ಬಿ ಜೆ ಪಿ ಆಫೀಸ್ ಹತ್ರ ಇತ್ತು, ಅಲ್ಲಿ ಕೆಳಗೆ. ಅಲ್ಲಿಂದ ಸ್ಥಳಾಂತರಗೊಂಡದ್ದು ಪರ್ಲಡ್ಕದಲ್ಲಿರುವುದು ಈಗ ಶಿಶು ಮಂದಿರ. ಆ ಕಟ್ಟಡದಲ್ಲಿ ಇದು ಪ್ರಥಮ ವಾರ್ಷಿಕೋತ್ಸವ. ಒಂದು ಮಕ್ಕಳಿಗೆಲ್ಲ ಗಮ್ಮತ್ತಿನ ದಿನ, ಯಾವುದೋ ಒಂದು ಹೊಸ ಪ್ರಪಂಚಕ್ಕೆ ಹೋಗುವ ದಿನ. ಒಂದು ಎಷ್ಟೆಲ್ಲ ಸ್ಪೆಷಲ್ ಇರ್ತದೆ ಎಲ್ಲ ಕಾದು ನೋಡಬೇಕಷ್ಟೆ. ಸ್ನಾನ ಎಲ್ಲ ಮಾಡಿ ಆಗಿ ರೆಡಿ ಆಗಿದ್ದೇನೆ. ನಾನಿನ್ನು ಸಾರಿ ಎಲ್ಲ ಉಡಬೇಕಷ್ಟೆ. ಮಕ್ಕಳನ್ನು ಮಗನನ್ನು ಹೊರಡಿಸಿದ್ದೇನೆ ಆಯಿತಾ. ಇನ್ನು ನಾನು ಸಾರಿ ಉಟ್ಟು ನಮ್ಮ ಮಗನ ನನ್ನ ಮಗನ ಶಾಲಾ ವಾರ್ಷಿಕೋತ್ಸವಕ್ಕೆ ಹೋಗೋದು. ಇದು ನೋಡಿ, ಈಗ ಶಾಲೆಯ ಎಂಟ್ರಿ ಅಂತ ಹೇಳಿ ಆದರೆ ಇಲ್ಲಿ ಚಪ್ಪಲಿಗಳನ್ನೆಲ್ಲ ಬಿಟ್ಟು ನಾವು ಒಳಗೆ ಹೋಗಬೇಕು. ಸಾಧಾರಣ ಯಾವುದೇ ಕಾರ್ಯಕ್ರಮ ಇರಲಿ, ಈಗ ನಾವು ಹೊರಗೆ ಹೋಗುದು ಅಂತ ಹೇಳಿದ್ರೆ ನಾವೆಲ್ಲ ಚಪ್ಪಲಿ ಹಾಕ್ಕೊಂಡೇ ಒಳಗೆ ಹೋಗುದಲ್ಲ. ಇದು ವಿವೇಕಾನಂದ ವಿದ್ಯಾಸಂಸ್ಥೆಯ ಒಂದು ಹೆಮ್ಮೆಯ ವಿಷಯ ಆಯ್ತಾ. ನಾವು ವಿದ್ಯಾಶಾಲೆಯನ್ನು, ನಾವು ಕಲಿಯುವ ಶಾಲೆಯನ್ನು ದೇಗುಲ ಅಂತ ಕರಿತೇವೆ. ದೇಗುಲಕ್ಕೆ ಯಾರು ಚಪ್ಪಲಿ ಹಾಕೊಂಡು ಹೋಗ್ತೇವಾ? ಇಲ್ಲ ಅಲ್ಲ. ಸೊ ನೋಡಿ, ಎಲ್ಲ ಇಲ್ಲಿ ಚಪ್ಪಲಿಯನ್ನು ಸಾಲಾಗಿ ಬಿಟ್ಟು ಒಳಗೆ ಹೋಗ್ತಾ ಇದ್ದೇವೆ. ಹಾಗೆ ಬಂದಂತಹ ಮುತ್ತೈದೆಯರಿಗೆ ಅರಶಿನ ಕುಂಕುಮ ಹಾಗೆ ಹೂವನ್ನು ಕೂಡ ಇಟ್ಟಿದ್ದಾರೆ. ಉಪಹಾರದ ವ್ಯವಸ್ಥೆ ಮಾಡಿದ್ರು, ಪಲಾವ್ ಮತ್ತು ಅದಕ್ಕೆ ಸಲಾಡ್, ಹಾಗೆ ಬಿಸಿ ಬಿಸಿ ಬಾದಾಮಿ ಹಾಲು ಕೂಡ ಇತ್ತು. ಮಕ್ಕಳಿಬ್ರು ಇಷ್ಟಪಟ್ಟು ತಿಂದರು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ಲಿದ್ದೆ ನೀನು?
ನಾನು ಶಾಲೆಯಲ್ಲಿದ್ದೆ.
ಎಂತ ಇದ್ದೆ ಇತ್ತು?
ಚಂದ್ರ ಇದ್ದಿದ್ದಾಗ ಬಂದಿದ್ದ.
ಜಂಬ್ರವ ಸ್ಕೂಲ್ ಡೇಯಾ?
ಸ್ಕೂಲ್.
ಯಾರದ್ದು?
ನಾನು.
ಈಗ ಕಿವಿಯಲ್ಲಿ ಎಂತ ಅದು?
ಅಲ್ಲಿ.
ನಿನ್ನ ಕಿವಿಯಲ್ಲಿ ಎಂತ?
ಹೋಗು.
ಎಲ್ಲಿಂದ ತೆಕ್ಕೊಂಡದ್ದು?
ಅಲ್ಲಿಂದ.
ಹೌದಾ?
ಇದ್ರಂತಕ್ಕೆ.
ಈಗ ಇಲ್ಲಿ ಎಂತ ಇದ್ದು?
ಜ್ಯೂಸ್ ಬೇಕು.
ಆ ಜ್ಯೂಸ್ ಕೊಡುವ. ಈಗ ಇಲ್ಲಿ ಎಂತ ಇದ್ದು?
ಜ್ಯೂಸ್ ಐಕಿಮು.
ಹಾ ಸರಿ, ಈಗ ಇಲ್ಲಿ ಎಂತ ಇದ್ದು ಹೇಳು.
School day.
ಯಾರದ್ದು?
ಭಾರ್ಗವನ.
ಭಾರ್ಗವನ ಶಾಲೆದಾ?
ಇಲ್ಲಿ ನೋಡಿ ವೇದಿಕೆಯನ್ನು ಯಾವ ಥರ ತಯಾರಿ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲೆಲ್ಲ ನಿಮಗೆ ಬಣ್ಣದ ಕಾಗದದ ಹೂಗಳ ಮಾಲೆ ಕಾಣ್ತಾ ಇರ್ಬೋದು. ಹಾಗೆ ಇಲ್ಲಿ ಮೇಲೆ ಗೂಡು ದೀಪಗಳನ್ನು ನಿಲ್ಲಿಸಿದ್ದು ಕಾಣ್ತಾ ಇರಬಹುದು. ಇದೆಲ್ಲವೂ ಮಾಡಿದ್ದು ಮಾತೆಯಂದಿರೇ ಆಯಿತಾ. ಮಾತೆಯಂದಿರಿಗೆ ಸ್ಪರ್ಧೆ ಮಾಡಿರ್ತಾರೆ ಹೂವು ಕಟ್ಟುವುದೆಲ್ಲ. ನಾನು ನಿಮಗೆ ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಹಾಗೆ ಇಲ್ಲಿ ಶಿಶು ಸಂಭ್ರಮ ವಾರ್ಷಿಕ ಹಬ್ಬ ಅಂತ ಬ್ಯಾನರ್ ಹಾಕಿದಾರಲ್ಲ, ಅದರ ನಾವು ಹೀಗೆ ಬ್ಯಾನರ್ಗೆ ಓದ್ತಾ ಇರುವಾಗೆ ನಿಂತುಕೊಂಡಾಗ ನಮ್ಮ ಎಡಬದಿಯಲ್ಲಿ ನನ್ನ ನಾನು ಮಾಡಿದ ಹೂವಿನ ಹಾರವನ್ನು ಹಾಕಿದ್ದಾರೆ. ಹಾಗೆ ಇದು ಕಾಂಪಿಟೇಷನಿಗೆ ಕೂಡ ಆಗ್ತದೆ. ಆಮೇಲೆ ಅದನ್ನೇ ಆ ಅಲಂಕಾರಕ್ಕೆ ಕೂಡ ಉಪಯೋಗಿಸ್ತಾರೆ. ಒಂದು ಎಷ್ಟು ಒಳ್ಳೆಯ ಆಲೋಚನೆ ನೋಡಿ, ಮಾತೆಯರ ಕೈ ಚಳಕ ಕೂಡ ತೋರಿಸಿದ ಹಾಗೆ ಆಗ್ತದೆ. ಹಾಗೆ ಇಲ್ಲಿ ಮಾತೆಯಂದಿರೇ ಎಮ್ ಸಿ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಮಕ್ಕಳನ್ನೆಲ್ಲ ಮಾತಾಜಿಯವರು ತಯಾರಿ ಮಾಡಿಸಿ ನಿಲ್ಲಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ ಅತಿಥಿಗಳ ಸ್ವಾಗತಕ್ಕಾಗಿ ಆಯಿತಾ. ಸಣ್ಣ ಮಕ್ಕಳಿಂದ ಅತಿಥಿಗಳ ಸ್ವಾಗತ, ಪ್ರಾರ್ಥನೆ ಇದೆಲ್ಲ ಕೇಳುವುದು ಒಂದು ಎಷ್ಟು ಚಂದ ಅಲ್ಲ. ಹಾಗೆ ಮಕ್ ಪುಟಾಣಿಗಳು ಕೂಡ ಹಾಗೆ ಅಷ್ಟೇ ಅಚ್ಚುಕಟ್ಟಾಗಿ ಅದನ್ನು ಮಾಡಿದ್ದಾರೆ. ಇಲ್ಲಿ ಕಾಣ್ತಾ ಇರೋರು ನಮ್ಮ ಶಿಶು ಮಂದಿರದ ನಾಲ್ಕು ಜನ ಮಾತಾಜಿಗಳು. ಈ ಹುಡುಗ ಸ್ವಾಗತ ಭಾಷಣವನ್ನು ಎಷ್ಟು ಚಂದ ಮಾಡಿದ್ದಾನೆ ನೀವೇ ಕೇಳಿ.
ಶ್ರೀರಾಮ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಿಶು ಸಂಭ್ರಮಕ್ಕೆ ಅಧ್ಯಕ್ಷೆಯಾಗಿ ಆಗಮಿಸಿದ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಇದರ ಜೊತೆ ಕಾರ್ಯದರ್ಶಿಯಾದ ಶ್ರೀಮತಿ ರೂಪಲೇಖ ಇವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತೇನೆ. ಅಭ್ಯಾಗತರಾಗಿ ಆಗಮಿಸಿದಂತಹ ಕರ್ನಾಟಕ ಬ್ಯಾಂಕ್ ನಿವೃತ್ತ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಶ್ರೀಯುತ ವೇಣುಗೋಪಾಲ್ ಭಟ್ ಮಾಂಬಾಡಿ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತ. ಅದೇ ರೀತಿ ಇನ್ನೋರ್ವ ಅಭ್ಯಾಗತರಾದ ನಿವೃತ್ತ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ಭಾರತಿ ಜೇವಿ ಇವರಿಗೂ ಮನದಾಳದ ಸ್ವಾಗತ.
ಇದು ಬೇಕು.
ನಮ್ಮ ಶಿಶುಮಂದಿರದ ಆಡಳಿತ ಮಂಡಳಿಯವರಿಗೂ, ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಮಾತಾಜಿಯವರಿಗೂ, ಇಲ್ಲಿ ನೆರೆದಿರುವ ಎಲ್ಲ ಪಾಲಕರಿಗೂ ಹಾಗೂ ನನ್ನ ಪ್ರೀತಿಯ ಗೆಳೆಯ ಗೆಳತಿಯರಿಗೂ ಸ್ವಾಗತ ಸುಸ್ವಾಗತ.
ಹಾಗೆ ಸಭಾ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೂ ಒಂದೊಂದು ವಚನ ಆಗಿರಬಹುದು, ಕಬೀರನ ದೋಹೆ, ಸರ್ವಜ್ಞನ ವಚನ, ಏಕಾತ್ಮಕ ಶ್ಲೋಕ, ಸುಭಾಷಿತ, ಪಂಚಾಂಗ ಶ್ರವಣ, ಹೀಗೆ ಬೇರೆ ಬೇರೆ ರೀತಿಯ ಒಂದು ಶ್ಲೋಕಗಳನ್ನು ವಚನಗಳನ್ನು ಕೊಟ್ಟಿದ್ದರು ಮಕ್ಕಳಿಗೆಲ್ಲ ಹೇಳಲಿಕ್ಕೆ.
ಯಶ್ವಿನ್, ಶ್ರೀರಕ್ಷಾ, ಭಾರ್ಗವರಾಮ, ಹಂಸಿಕಾ, ಶಾಸ್ತ, ಚಶ್ವಿ.
ಹಾಗೆ ಇಲ್ಲಿ ನನ್ನ ಮಗ ಭಾರ್ಗವರಾಮನಿಗೆ ಹಾಗೂ ಅವನ ಜೊತೆ ಒಂದಷ್ಟು ಜನರಿಗೆ ಏಕಶ್ಲೋಕಿ ಮಹಾಭಾರತವನ್ನು ಹೇಳಲಿಕ್ಕೆ ಕೊಟ್ಟಿದ್ದರು. ಇಲ್ಲಿ ನೋಡಿ ಮಕ್ಕಳು ಯಾವ ಥರ ಹೇಳಿದ್ದಾರೆ ಅಂತ ಹೇಳಿ.
ಶ್ಲೋಕಿ ಮಹಾಭಾರತ. ಆದೌ ಪಾಂಡವ ಧಾರ್ತರಾಷ್ಟ್ರ ಜನನಂ ಲಕ್ಷಾಗುಹೆ ದಹನಂ ದ್ಯೂತೆ ಶ್ರೀಹರಣಂ ವನೇ ಹರಣಂ ಮತ್ಸ್ಯಾಲಯೇ ವರ್ಧನಂ ಲೀಲಾಗೋಹರಣಂ ಸಂಧಿತ್ಯಾಚರಣಂ. ಅರ್ಥ: ಪಾಂಡವ ಕೌರವನ ಜನನ, ಅರಗಿನಲ್ಲಿ ಸುಡಲು ಯತ್ನಿಸಿದ್ದು, ಜೂಜಿನಲ್ಲಿ ಸಂಪತ್ತನ್ನು ಅಪಹರಿಸಿದ್ದು, ವನವಾಸ ಆಚರಿಸಿದ್ದು, ವ್ಯಾಸ ಮಾಡಿದ್ದು, ಉತ್ತರ ಗೋಹಳ ಯುದ್ಧದಲ್ಲಿ ಪಾಂಡವರು ಗೆದ್ದು ಗೋಂಗಳದು ತಂದದ್ದು, ಶ್ರೀಕೃಷ್ಣನ ಸಂಧಾನ, ವೀಸ ದ್ರೋಣ ಮಲಾದರ ಸಂಹಾರ, ಇದುವೇ ಸಂಕ್ಷಿಪ್ತ ಮಹಾಭಾರತ.
ವಾರ್ಷಿಕೋತ್ಸವದ ಎಲ್ಲ ಕಾರ್ಯಕ್ರಮಗಳು ಉಂಟಲ್ಲ, ಝೂಮ್ ಇನ್ ಟಿ ವಿಯಲ್ಲಿ ಲೈವ್ ಸ್ಟ್ರೀಮ್ ಆಗಿದೆ ಆಯಿತಾ. ನಿಮಗೆ ಮಕ್ಕಳ ಕಾರ್ಯಕ್ರಮವನ್ನು ನೋಡಬೇಕು, ಹಾಗೆ ಸ್ಪೆಷಲಿ ಭಾರ್ಗವನ ನೃತ್ಯವನ್ನು ನೋಡಬೇಕು ಅಂತ ಹೇಳಿ ಆದರೆ ಎಲ್ಲ ಅಲ್ಲಿ ಹೋಗಿ ನೀವು ನೋಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ, ನೀವು ಹೋಗಿ ಅಲ್ಲಿ ಆ ಲಿಂಕನ್ನು ಟಚ್ ಮಾಡಿ ಅಲ್ಲಿ ಹೋಗಿ ನೋಡ್ಬೋದು. ಭಾರ್ಗವನ ಎಲ್ಲ ಕ್ಯೂರಿಯಾಸಿಟಿ ಇತ್ತಲ್ಲ ನಿಮಗೆಲ್ಲ, ಭಾರ್ಗವನ ಡ್ಯಾನ್ಸ್ ಎಲ್ಲ ನೋಡಬೇಕು ಅಂಥೇಳಿ ಸುಮಾರು ಜನ ನನಗೆ ಒಂದೊಂದಷ್ಟು ಜನ ಸ್ಕೂಲ್ ಡೇ ವಿಡಿಯೋ ಹಾಕಿ ಅಂತ ಕಮೆಂಟ್ ಮಾಡಿದ್ರಿ, ಹಾಗೆ ಮೆಸೇಜ್ ಮಾಡಿದವರಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ. ನೀವು ಹೋಗಿ ಉಂಟಲ್ಲ ಆ ಝೂಮ್ ಇನ್ ಟಿ ವಿಯ ಅದೇ ಲಿಂಕ್ ಹಾಕಿರ್ತೇನೆ, ಅದನ್ನು ಹೋಗಿ ಆ ಲಿಂಕಲ್ಲಿ ಹೋಗಿ ನೀವು ಮಕ್ಕಳ ನೃತ್ಯವನ್ನೆಲ್ಲ ನೋಡಬಹುದು. ಭಾರ್ಗವ ಎರಡು ಡ್ಯಾನ್ಸ್ ಮಾಡಿದ್ದಾನೆ, ಒಂದು ಗೊಂಬೆ ಗೊಂಬೆ ಅಂತ ಹೇಳುವ ಡ್ಯಾನ್ಸ್, ಹಾಗೆ ಇನ್ನೊಂದು ದಿಲ್ ಹೆ ಚೋಟಾಸಾ ಅಂತ ಹೇಳುವ ಡ್ಯಾನ್ಸ್ ಕೂಡ ಮಾಡಿದ್ದಾನೆ. ನೀವು ಹೋಗಿ ಅಲ್ಲಿ ನೋಡಬಹುದು. ಆ ಮಕ್ ಎಸ್ಪೆಷಲಿ ಆ ಮಕ್ಕಳ ಮುಗ್ಧತೆಯನ್ನು ನೀವು ಕಣ್ತುಂಬಿಸ್ಕೊಳ್ಬಹುದಾಯ್ತಾ. ಹಾಗೆ ಅದೆಲ್ಲ ಒಂಥರ ಖುಷಿಯ ಕ್ಷಣ. ಹಾಗೆ ನಾವು ಮಾತೆಯಂದಿರು ಹಾಡಿದ ಹಾಡು ಇಲ್ಲಿ ಉಂಟು ನೋಡಿ.
ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ, ಆ, ನೂರು ನುಡಿಗಳಿಂದ ಕಂದರನ್ನು ಕರೆವವಾಗಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ನೂರು ನುಡಿಗಳಿಂದ ಕಂದರನ್ನು ಕರೆವವಾಗಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ಕೈಯ ಹಿಡಿದು ಅಡಿಯ ನಿಲ್ಲಿಸಿ ಮುನ್ನಡೆಸುವ ಧಾರಿಣಿ, ಆ ಕೈಯ ಹಿಡಿದು ಅಡಿಯ ನಿಲ್ಲಿಸಿ ಮುನ್ನಡೆಸುವ ಧಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿ ನಲಿವ ತಾರಿಣಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ, ಆ, ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ. ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತ, ಆ ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತ, ಮನೆಯಲ್ಲಿ ನೆಲೆಸಮ್ಮ ತಾಯಿ ನಮ್ಮನೆಲ್ಲ ಒಲಿಸುತ್ತ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ, ಆ, ಆ.
ಹಲವು ಧಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷ ಗೀತೆ ಹಾಡಿದವಳೆ, ಹಲವು ಧಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷ ಗೀತೆ ಹಾಡಿದವಳೆ. ತೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದು ಗೂಡಿಸೆ, ತೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದು ಗೂಡಿಸೆ, ಹಲವಿದ್ದರು ಒಲವೊಂದೇ ಎಂಬ ತತ್ವ ಮೂಡಿಸೆ. ಸಾವಿರದಳ ಕಮಲಿನಿಯೋ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿಯೋ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿಯೋ ಭಾರತಿ. ಆ ಆ ಆ.
ಮಕ್ಕಳು ಅವರ ನೃತ್ಯಕ್ಕೆ ಹೆಜ್ಜೆ ಹಾಕ್ತಾಯಿದ್ರೆ ಆ ಪದ್ಯ ಉಂಟಲ್ಲ, ಅದರಿಂದ ಪ್ರೇರೇಪಿತವಾಗಿ ನನ್ನ ಮಗಳು ಕಾಲು ಕುಣಿಸೋದು, ಓ ಅಂತ ಹೇಳೋದೆಲ್ಲ ಮಾಡ್ತಿದ್ಲು. ಹಾಗಾಗಿ ನನ್ನ ತಮ್ಮನಲ್ಲಿ ಹೇಳಿದ್ದೆ. ನನ್ನ ತಮ್ಮ ಕೂಡ ಬಂದಿದ್ದ ಸ್ಕೂಲ್ ಡೇಗೆ. ನೀವೆಲ್ಲ ತಮ್ಮನ ದೊಡ್ಡ ಫ್ಯಾನ್ಸ್ ಅಲ್ಲ, ಅವನು ಕೂಡ ಬಂದಿದ್ದ. ಅವನಲ್ಲಿ ಹೇಳಿದ್ದೆ, ಮಗಳದ್ದೊಂದು ವೀಡಿಯೋ ಮಾಡಿ ಕೊಡು ಮಾರಾಯ, ನೆನಪಲ್ಲಿ ಉಳಿಯೋದಲ್ಲ ಅಂಥೇಳಿ. ಹಾಗೆ ನಾನು ಅವನನ್ನು ನೋಡ್ತಿರ್ಬೇಕಿದ್ರೆ ಅವನು ಮಾಡಿದ್ದ. ಮತ್ತು ಅಲ್ಲೊಂದು ಪಾಪು ಸ್ಟೇಜಿಂದ ಹತ್ತುಕೊಂಡು ಬರೋದಿತ್ತು, ಅದನ್ನು ವೀಡಿಯೋ ಮಾಡು ಅಂತ ಹೇಳಿದ್ದೆ. ಅಷ್ಟಾಗಲೇ ಆಗಲೇ ಆ ಮಗು ಬಂದಾಗಿತ್ತು. ಮಕ್ಕಳು ಅಂದರೆ ಹಾಗೆ ಅಲ್ಲ, ಯಾವ ಕ್ಷಣದಲ್ಲಿ ಎಂತ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನೀವು ಅದೇ ಹೇಳಿದ್ದು, ಈ ಮಕ್ಕಳೆಲ್ಲರ ಮುಗ್ಧತೆಯನ್ನು ನೋಡಬೇಕು ಅಂತ ಹೇಳಿದರೆ ನೀವು ಆ ಝೂಮಿನ್ ಟಿ ವಿಯಲ್ಲಿ ಹೋಗಿ ಲೈವ್ ಆದದ್ದನ್ನು ವೀಕ್ಷಣೆ ಮಾಡಲೇಬೇಕಾಯ್ತಾ. ಅಷ್ಟು ಚಂದ ಉಂಟು ಕಾರ್ಯಕ್ರಮಗಳೆಲ್ಲ. ದೊಡ್ಡವರು ಎಕ್ಸ್ಪರ್ಟ್ಸ್ ಎಲ್ಲ ಒಂದು ನಮೂನೆ ಮಾಡ್ತಾರೆ, ಅದು ಒಂಥರ ಚಂದಮನ ತಣಿಸ್ತದೆ. ಆದರೆ ಈ ಪುಟ್ಟ ಮಕ್ಕಳು ಮಾಡುವ ನೃತ್ಯಗಳೆಲ್ಲ ಉಂಟಲ್ಲ, ಅದು ಕಣ್ಮನ ಸೆಳೆಯುವುದು ಉಂಟಲ್ಲ, ಹೇಳಲಿಕ್ಕಾಗೋದಿಲ್ಲ. ಮನಸ್ಸಲ್ಲಿ ಒಂಥರ ಅಚ್ಚೊಳೆದು ಕೂತ್ಕೊಳ್ತದೆ. ಇಲ್ಲಿ ನೋಡಿ ನನ್ನ ಮಗಳು ಓ ಅಂತ ಹೇಳ್ಕೊಂಡು, ಅವಳಿಗಂತೂ ಭಾರಿ ಗೌಜಿಯಾಗಿದೆ, ಅವಳದ್ದೇ ಒಂದು ಲೋಕ. ಮತ್ತು ಮುಂದಿನ ದಿನದಲ್ಲಿ ಇವಳು ಬೆಳೆದು ದೊಡ್ಡವಳಾಗ್ತಾಳೆ, ನಂತರ ಇವಳದ್ದು ಒಂದು ನೃತ್ಯಗಳೆಲ್ಲ ಶುರುವಾಗ್ತದೆ. ಇರಲಿ ಅಂತೂ ನಾನಲ್ಲಿ ಪದ್ಯವನ್ನು ಹಾಕಲಿಕ್ಕೆ ತೆಗಿಲಿಕ್ಕೆ ನಿಂತಿದ್ದೆ, ಇರಲಿ. ಹಾಗೆ ಇದು ನೋಡಿ, ಇಲ್ಲಿ ಮಕ್ಕಳ ಹುಲಿ ವೇಷ ಆಗ್ತಾ ಉಂಟು. ನಾನು ಇಲ್ಲಿ ನಿಮಗೆ ಸಾಂಗನ್ನು ಈ ಹುಲಿ ವೇಷದನ್ನು ಹಾಕ್ತಾ ಇಲ್ಲ, ಯಾಕಂತ ಹೇಳಿದರೆ ಕಾಪಿರೈಟ್ ಬರ್ತದೆ ಆಮೇಲೆ ಈ ವ್ಲಾಗಿಗೆ ಅಂಥೇಳಿ. ಎಲ್ಲರೂ ಸಂತೋಷಪಟ್ಟ ಕ್ಷಣ ಅದು, ಎಲ್ಲರೂ ಮೊಬೈಲ್ ಹಿಡಿದು ವೀಡಿಯೋ ಮಾಡುವವರೇ. ಹಾಗಾಗಿ ನಾನು ವೀಡಿಯೋ ಮಾಡುವವರನ್ನು ವೀಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ಸಭೆ ತುಂಬಿ ತುಳುಕ್ತಾ ಉಂಟು.
ನಮ್ಮ ವಿವೇಕಾನಂದ ಶಿಶುಮಂದಿರ ನೂರು ಜನ ಮಕ್ಕಳಿರುವಂತಹ ಶಿಶುಮಂದಿರ. ನೂರು ಜನ ಅಂತ ಹೇಳಿದರೆ ಕಮ್ಮಿ ಏನಲ್ಲ, ಇರಲಿ, ಅದೊಂದು ಸಂತೋಷದ ಕ್ಷಣವಾಗಿತ್ತು. ಮಕ್ಕಳು ಎಷ್ಟು ಗೌಜಿಯಲ್ಲಿ ಕುಣಿತಿದ್ದಾರೆ ಅಂತ ಹೇಳಿದರೆ ಅದು ಅವರದ್ದೇ ಒಂದು ಲೋಕ. ನೋಡುವವರಿಗೆ ನಮಗೆ ನಮ್ಮದೇ ಒಂದು ಇನ್ನೊಂದು ಲೋಕ. ತಂದೆ ತಾಯಿಯಂದಿರಿಗೆ ಹಾಗೆಲ್ಲ ಅವರವರ ಮಕ್ಕಳು ಅಲ್ಲಿ ಕುಣಿವಾಗ ಅದೊಂದು ಖುಷಿಯೇ ಬೇರೆ. ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ನೀವೆಲ್ಲ ಮಕ್ಕಳ ಈ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಹೇಳಿದರೆ ಲೈವ್ ಸ್ಟ್ರೀಮ್ ಆದದ್ದನ್ನು ನೋಡಲೇಬೇಕಾಯ್ತಾ. ಅಂತೂ ವಾರ್ಷಿಕೋತ್ಸವವೇನೋ ಚಂದ ಆಯಿತು. ನಮ್ಮ ಆಡಳಿತ ಮಂಡಳಿಯವರಾಗಲಿ ಮಾತಾಜಿ ವೃಂದದವರಾಗಲಿ ಅದೇ ಖುಷಿಯ ಕ್ಷಣದಲ್ಲಿ ಮುಳುಗಿ ಹೋಗದೆ ತಮ್ಮನ್ನು ತಾವು ಮರೆಯದೆ ಮತ್ತೆ ಶಾಲಾ ಆವರಣವನ್ನು ಮೊದಲಿನ ಪರಿಸರಕ್ಕೆ ತರುವಲ್ಲಿ ನೋಡಿಲ್ಲಿ ಯಾವ ಥರ ಕೆಲಸ ಮಾಡ್ತಿದ್ದಾರೆ ಅಂತ ಸ್ವತಃ ಅವರೇ ನಿಂತು ಚೇರ್ಗಳನ್ನೆಲ್ಲ ಮತ್ತೆ ಜೋಡಿಸುವುದರಲ್ಲಿ ನಿರತರಾಗಿದ್ದಾರೆ. ಹಾಗೆ ನನ್ನ ತಮ್ಮನೂ ಒಂದಷ್ಟು ಕೈ ಜೋಡಿಸಿದ ನಂತರ ವಿಡಿಯೋ ಆಫ್ ಮಾಡಿ ನಾನು ಕೂಡ ಕೈ ಜೋಡಿಸಿದೆ. ನಮ್ಮ ಪುಟ್ಟಕ್ಕ ಕೂಡ ಹಾಗೆ ಇಲ್ಲಿ ಮಾತಾಜಿಯವರ ಹತ್ರ ಏನೋ ಲೆಕ್ಕಾಚಾರ ಕೇಳ್ತಿದ್ದಾರೆ. ಅದು ಇದು ವಿಲೇವಾರಿಗಳೆಲ್ಲ ಇರ್ತದಲ್ಲ ವಾರ್ಷಿಕೋತ್ಸವ ಆದ ನಂತರ, ಇವಳು ಕೂಡ ಹೋಗಿ ಅವರನ್ನು ಮಾತಾಡಿಸ್ತಾ ಏನೋ ಒಂದು ವಿಲೇವಾರಿಯಲ್ಲಿ ಕೂತಿದ್ದಾಳೆ. ಹಾಗೆ ಇದಾಗಿತ್ತು ನಮ್ಮ ಶಿಶುಮಂದಿರ ವಾರ್ಷಿಕೋತ್ಸವದ ಒಂದಷ್ಟು ಗ್ಲಿಮ್ಸ್ಗಳು. ನಾನು ಮತ್ತೆ ಹೇಳ್ತಾ ಇದ್ದೇನೆ, ನಿಮಗೆ ಮಕ್ಕಳ ಎಲ್ಲ ವೀಡಿಯೋವನ್ನು ನೋಡಬೇಕು ಅಂತ ಹೇಳಿದರೆ ಲೈವ್ ಸ್ಟ್ರೀಮ್ ಆದದ್ದನ್ನು ಹೋಗಿ ಖಂಡಿತ ನೋಡಬಹುದು. ಹಾಗೆ ಗೊಂಬೆ ಗೊಂಬೆ ನೃತ್ಯ ಮಾಡುವಾಗ ನನ್ನ ಮಗ ಭಾರ್ಗವರಾಮ ನೃತ್ಯದ ನಡುವಲ್ಲಿ ಕರ್ಚಿಫ್ ತೆಗೆದು ಮೂಗು ಅನ್ನ ಉಜ್ಜಿಕೊಂಡಿದ್ದಾನೆ, ಶೀತ ಬಂತು ಅಂತ ಹೇಳಿ. ಇಂಥದ್ದೆಲ್ಲ ಮುಗ್ಧತೆಗಳು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಮಕ್ಕಳೆಲ್ಲ ಮಾಡಿದ್ದಾರೆ ಆಯಿತಾ. ಅದನ್ನೆಲ್ಲ ನೋಡುವ ನಮಗೆ ನಗು ಅಂತೂ ತಡಿಲಿಕ್ಕಾಗೋದಿಲ್ಲ. ನೀವು ನೋಡ್ತಾ ಇರಬಹುದು ಇಲ್ಲಿ ಭಾರ್ಗವ ಮಾಡಿದ್ದನ್ನು. ಇಂಥದ್ದೇ ಇನ್ನೊಂದಷ್ಟೇನೋ ಮುಗ್ಧತೆಗಳನ್ನೆಲ್ಲ ನೀವು ಆ ಲೈವ್ ಸ್ಟ್ರೀಮ್ ಆದದ್ರಲ್ಲಿ ಹೋಗಿ ನೋಡಬಹುದಾಯ್ತಾ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.